ಮೇಡಮ್ ನಮಸ್ಕಾರ.
ನಮಸ್ಕಾರ.
ನನ್ನ ಹೆಸರು ಚಂದ್ರಕಲಾ ಪಾಟೀಲ್ ಅಂತೇಳಿ. ನಾನು ಮನದಾಳದ ಮಾತು ಅಂತ ಒಂದು ಕಾರ್ಯಕ್ರಮ ಮಾಡ್ಲಕತ್ತೀನಿ ರೀ. ಆ ಕಾರ್ಯಕ್ರಮಕ್ಕೆ ಸ್ವಾಗತ ರೀ. ಮೇಡಮ್, ತಮ್ಮ ಹೆಸರು?
ಚೆನ್ನಮ್ಮ ಬಿ ಪಾಟೀಲ್ ಅಂತ.
ತಮ್ಮ ವಿದ್ಯಾಭ್ಯಾಸ?
PUC first year.
Madam, ತಮ್ಮ ಒಂದು ಇಲ್ಲಿವರೆಗೆ ನಡೆದು ಬಂದಂಥ ದಾರಿ ಒಂದು ಸ್ವಲ್ಪ ಸಂಕ್ಷಿಪ್ತವಾಗಿ ಹೇಳ್ರಿ.
ನಡೆದು ಬಂದ ದಾರಿಯಿಂದ ನಾವು ಈಗೇನದ 2 ವರ್ಷದಿಂದ ವನಭೋಜನ ಅಂತ ಮಾಡ್ತಾಯಿದ್ದೀವಿ. ಹೊಸ ವರ್ಷಕ್ಕೆ ಎಲ್ಲ ಕೇಕ್ ಕಟ್ ಮಾಡ್ತಾರೆ, ಆದ್ರೆ ನಾವೇನಿಲ್ಲ ಡಿಫ್ರೆಂಟಾಗಿ ಮಾಡ್ತಾಯಿದ್ದೀವಿ ವನಭೋಜನ ಅಂತ. ಈ ವರ್ಷ ಕೂಡ ಎಲ್ಲರೂ ಬಂದಿದ್ವಿ, ಆದರೆ ಎಲ್ಲರೂ ಒಂದು ಕಡೆ ಕೂಡಬೇಕು ಅನ್ನೋದೊಂದು ನಮ್ಮದು ಇಚ್ಛೆ ಅದ. ಅದ್ರ ಸಂಬಂಧ ನಾವು ಇವತ್ತು ಇಲ್ಲಿ ಗೋಶಾಲೆಗೆ ಬಂದಿದ್ವಿ. ಗೋಶಾಲೆಗೆ ಬಂದು ಇಲ್ಲಿ ಎಲ್ಲ ವನಭೋಜನ ಮಾಡ್ಕೊಂಡ್ವಿ. ಮತ್ತೊಂದು ಏನಂದ್ರೆ ನಾಳೆ ಸಿದ್ದೇಶ್ವರದು 2ನೇ ತಾರೀಕು ಅಂದ್ರೆ ಜನವರಿ 2ಕ್ಕೆ ಅವ್ರದ್ದು ಪುಣ್ಯಸ್ಮರಣೆ. ಆದ್ರೆ ನಾವೇನು ಮಾಡೀವಿ, ಈ ಇವತ್ತು ಬಂದದಕ್ಕೆ ಅವ್ರದ್ದು ಸ್ವಲ್ಪ ಫೋಟೋ ಅದಿಟ್ಟು ಪೂಜೆ ಮಾಡಿದ್ವಿ. ಆದ್ರೆ ಅವರು ಬಹಳ ಅವ್ರದ್ದು ಸ್ವಭಾವ ಅಂದ್ರೆ ಅಷ್ಟು ಸರಳ ಸ್ವಭಾವ ಸಿದ್ದೇಶ್ವರ ಸ್ವಾಮೀಜಿಯವ್ರದ್ದು.
ಸರಿ
ಆದರೂ ಅವರು ಯಾರ್ದು ಏನೂ ಇಲ್ಲ, ಅವ್ರದ್ದು ಒಂದು ಸನ್ಮಾನ ಅದು ಏನು ಯಾರ್ದು ಮಾಡ್ಕೋದಿಲ್ಲ ಅವರು. ಸರಳ ಸ್ವಭಾವದವರು ಅಂತ ಹೇಳ್ತೀನಿ.
ಅಮ್ಮ, ತಮ್ಮೆಲ್ಲರ್ಲಿಂದ ಇವತ್ತು ನಾನು ಈ ವನಭೋಜನದಲ್ಲಿ ಭಾಗಿಯಾಗಿದ್ದಕ್ಕೆ ನನಗೆ ಭಾಳ ಖುಷಿ ಆಯಿತು. ತಾವೊಬ್ಬ ಎಲ್ಲರೂ ಹೆಣ್ಮಕ್ಳು ಸೇರಿ ಈ ಒಂದು ಕೆಲಸ ಮಾಡಿರಲ್ಲ, ತುಂಬ ಅದ್ಭುತವಾದಂಥ ಒಂದು ಸಂದೇಶ ಇಲ್ಲಿ ಹೋಗ್ತದ. ಮತ್ತು ತಾವು ಸಮಾಜ ಸೇವೆ ಮಾಡಿದ್ದು ನನಗೆ ಗೊತ್ತು, ನೋಡಿದ್ದೆ, ಕೇಳಿದ್ದೆ. ಅದ್ರ ಜೊತೆಗೆ ನಿಮ್ಮಲ್ಲಿ ಒಂದು ಸಂಗೀತ ಅನ್ನೋದು ಒಳಗಿದೆ ಅಂತ ಕೇಳ್ಪಟ್ಟಿದ್ದೆ. ಅದಕ್ಕೆ ತಮ್ಗೆ ಇಷ್ಟವಾದಂಥ ಒಂದು ಸಂಗೀತವನ್ನು ಹಾಡ್ರಲ್ಲ, ಹಾಡಿದ ಮುಖಾಂತರ ಹೇಳ್ಕೊಡ್ರಲ್ಲ.
ಹಾಡ ಯಾವಾಗ
ಯಾವ್ದಾರ ಹಾಡ್ರಿ, ನಿಮ್ಗೆ ಇಷ್ಟ ಆಗಿದ್ದೊಂದು ಹಾಡ್ರಮ್ಮ.
ತೊಟ್ಟಿಲ್ ಪದ.
ಹಾ, ತೊಟ್ಟಿಲ್ ಹಾಡು.
ಗಜಮುಖ ಗಣಪತಿ ಗವರಿಯ ಕಂದ ಸರ್ಪಭೂಷಣ ಶಿವಗ ಆನಂದದಿಂದ ಕಥಿಸುಲೆ ಶರಣರ ಹಿತನುಡಿ ಚಂದ. ಹಿಂಗ ಜೋ ಎಂದು ಪಾಡುವೆ ನಾನಿನ್ನ ಮುಂದ ಜೋ ಜೋ ಜೋ, ಹಿಂಗ ಜೋ ಎಂದು ಪಾಡುವೆ ನಾನಿನ್ನ ಮುಂದ ಜೋ ಜೋ ಜೋ. ಶಂಭೋ ಶಂಕರ ತಾನು ಏರಿದ ರಥವ ಅದರಲ್ಲಿ ಕುಳಿತಿದ್ದ ಅವತಾರಿ ಬಸವ ಮಲಗುಂದಿ ಸ್ಮರಣೀಯ ಮಾಡೋ ಸುಖದಿಂದ. ಹಿಂಗ ಜೋ ಎಂದು ಪಾಡುವೆ ನಾನಿನ್ನ ಮುಂದ ಜೋ ಜೋ ಜೋ, ಹಿಂಗ ಜೋ ಎಂದು ಪಾಡುವೆ ನಾನಿನ್ನ ಮುಂದ ಜೋ ಜೋ ಜೋ. ನಂದಗಿ ಹೇಳಿದ ಮಾತು ಹಿಂದೆ ನೀ ಹೋಗಿ ಮರ್ತ್ಯ ಲೋಕದೋಳು ಜನಸಿ ಶರಣರಿಗೆ ಉದ್ಧಾರ ಮಾಡುವೆ ಊರ ಜನರಿಗೆ. ಮುಂದೆ ತಪ್ಪದೆ ಹೋಗುವೆ ಕೈಲಾಸಪುರಕ್ಕೆ ಜೋ ಜೋ ಜೋ, ಮುಂದೆ ತಪ್ಪದೆ ಹೋಗುವೆ ಕೈಲಾಸಪುರಕ್ಕೆ ಜೋ ಜೋ ಜೋ. ಅರಳ ಗುಂಡಿಗೆಯಲ್ಲಿ ಸಾಲುಕ್ಯ ವೆಪ್ಪ ಮಡಿವಾಳ ಎಂಬ ಸತಿಯಳರಪ್ಪ ಸಂತಾನ ಸಲುವಾಗಿ ಉಭಯರ ಚಿಂತೀಪ.
ಅವರ ಭಕ್ತಿಗೊಲಿದು ಶಿವ ಮಾಡ್ಯಾನ ಕೃಪಾ ಜೋ ಜೋ ಜೋ. ಅವರ ಭಕ್ತಿಗೊಲಿದು ಶಿವ ಮಾಡ್ಯಾನ ಕೃಪಾ ಜೋ ಜೋ ಜೋ. ಬಂಧು ಬಾಂಧವರೆಲ್ಲ ಬಂದರ ಒಂದಿನ, ಶರಣರ ಸಂಗಟ ತೆಗದಾರ ಕದನ, ಮನಿಹಾಳ ಮಾಡ್ಯಾರ ಹುಣಸಿ ಅನ್ನ. ಇನ್ನು ಬೇರೆಯಾಗಿದ್ದು ನೀ ಮಾಡಪ್ಪ ದಾನ ಜೋ ಜೋ ಜೋ. ಇನ್ನು ಬೇರೆಯಾಗಿದ್ದು ನೀ ಮಾಡಪ್ಪ ದಾನ ಜೋ ಜೋ ಜೋ. ಬೀಳೋ ಕರಿಕೆ ಹೊಲ ಕೊಟ್ಟರ ಪಾಲಿಗ, ಹಾಳು ಮನಿ ಒಂದು ಇರಲಿಕ್ಕ ಜಾಗ, ಒಡಕ ಗಂಗಳ ತೆಂಬಿ ಉಣಲಿಕ್ಕಂದವಗ, ಹಿಂಗ ಪಾಲು ಮಡಿಕೊಟ್ಟಾರ ಪಂಚರದರೀಗ ಜೋ ಜೋ ಜೋ. ಹಿಂಗ ಪಾಲು ಮಡಿಕೊಟ್ಟಾರ ಪಂಚರದರೀಗ ಜೋ ಜೋ ಜೋ. ಬರತಿಗಿ ಬಂದ ಹೊಲವ ಬಿತ್ತೂಸಿ, ಪಕ್ಷಿಗಳ ಕರಕರದು ಧಾನ್ಯಗಳು ತಿನಿಸಿ, ಮನದಣಿದು ಕುಡಿಲಿಕ್ಕೆ ನೀರ ತುಂಬಿಡಿಸಿ, ಹಿಂಗ ಕಾಳಿಲ್ದ ತೆನೆ ತುಳಸಿ ಮಾಡಂದ ರಾಶಿ ಜೋ ಜೋ ಜೋ. ಹಿಂಗ ಕಾಳಿಲ್ದ ತೆನೆ ತುಳಸಿ ಮಾಡಂದ ರಾಶಿ ಜೋ ಜೋ ಜೋ. ಕೂಲಿಗಾರು ಕರೆದರೆ ಬದುಕ್ ಬರುವರೊಬ್ಬರು, ಯಾರಾದರೂ ಕರೆಯದೆ ಮುದುಕೇರೆಲ್ಲರೂ, ಜಾಗ ಸಾಲದಾಗಿ ಕಣದ ಸುತ್ತವರು, ಕುಂತು ಕುಸಿದಿಂದ ಹಾಡ್ಯಾಡಿ ಗೂಡ ಮುರಿದಾರ ಜೋ ಜೋ ಜೋ. ಕುಂತು ಕುಸಿದಿಂದ ಹಾಡ್ಯಾಡಿ ಗೂಡ ಮುರಿದಾರ ಜೋ ಜೋ ಜೋ. ಕೂಲಿ ಕಂಕಿಯ ಹೊಯ್ದು ಕುಟ್ಟಿ ನೋಡಿದರು, ಮೂಲಿ ಕುಂಚಿಗೆ ಹಾಸಿ ಅಳದು ನೋಡಿದರು, ಅಳದು ನೋಡಿದರೆಲ್ಲರಿಗಾರಾರು ಸೇರು, ಶಿವನು ಮನದಣಿದು ರಾಶಿ ಕುಡಲೆಂಧರಿಸಿದರು ಜೋ ಜೋ ಜೋ. ಶಿವನು ಮನದಣಿದು ರಾಶಿ ಕುಡಲೆಂಧರಿಸಿದರು ಜೋ ಜೋ ಜೋ. ನಮಸ್ಕಾರ.